ಸೋಕಾಲ್ಡ್ ಎನ್ಡಿಎ ಮುಖಂಡರ ಊರುಗಳಲ್ಲೇ ಹಾಲಿನ ಡೈರಿ ಇಲ್ಲ, ನಿರ್ದೇಶಕಿ ಭಾರತಿ ಶ್ರೀನಿವಾಸ್. ಕಳೆದ ಹದಿನೈದು ವರ್ಷಗಳಿಂದ ಹಾಲಿನ ಡೈರಿಗಳನ್ನೇ ಮಾಡದ ಸೋಕಾಲ್ಡ್ ಎನ್ಡಿಎ ಮುಖಂಡರ ಊರುಗಳಲ್ಲೇ ಹಾಲಿನ ಡೈರಿ ತೆರೆದಿಲ್ಲ. ಇನ್ನು ಕೆಲ ಮುಖಂಡರು ಊರಲ್ಲಿ ಡೈರಿ ಅಭಿವೃದ್ಧಿಗೆ ಮಾರಕವಾಗಿದ್ದಾರೆ ಅಂತ Gubbi ತಾಲೂಕು ಹಾಲು ಒಕ್ಕೂಟದ ನಿರ್ದೇಶಕಿ ಭಾರತಿ ಶ್ರೀನಿವಾಸ್ ಆರೋಪ ಮಾಡಿದ್ದ ಮುಖಂಡರ ವಿರುದ್ಧ ಹರಿಹಾಯ್ದರು. ಪಟ್ಟಣದ ಕೆಎಂಎಫ್ ಪಶು ಆಹಾರ ಘಟಕದ ಆವರಣದಲ್ಲಿನ ಕಚೇರಿಯಲ್ಲಿ ಮಾತನಾಡಿದ ಅವರು, ಎ ಗ್ರೇಡ್ ಇದ್ದ ಡೈರಿಗಳನ್ನ ಸಿ ಗ್ರೇಡ್ಗೆ ತಂದ ಈ ಮುಖಂಡರು ಕಂಪ್ಯೂಟರ್ ಸಹ ಡೈರಿಯಲ್ಲಿಲ್ಲ. ಬಿಜೆಪಿ ಮುಖಂಡರ ತಾಯಿ ಡೈರಿಯ ಅಧ್ಯಕ್ಷರಾಗಿ ಅಭಿವೃದ್ಧಿ ಕಂಡಿಲ್ಲ ಅಂತ ನೇರ ಆರೋಪ ಮಾಡಿದ್ರು. ಇನ್ನು ಜಾತಿ ಪಕ್ಷ ಮಾಡ್ತೀನಿ ಎಂದು ಆರೋಪ ಮಾಡಿದ ಮಾಜಿ ನಿರ್ದೇಶಕರು ಸ್ವಜಾತಿಯ ಪೆದ್ದನಹಳ್ಳಿ ಗ್ರಾಮದಲ್ಲಿ ಅವರ ಸಂಬಂಧಿಕರಿಲ್ಲ ಎಂದು ಡೈರಿ ತೆರೆಯದೆ ಜಾತಿ ಬುದ್ಧಿ ತೋರಿಸಿದ್ದಾರೆ. ಹಣ ವಸೂಲಿ ಬಗ್ಗೆ ಆರೋಪ ಮಾಡೋ ಅವರು ಬಿಟ್ಟುಕೊಂಡನಹಳ್ಳಿ ಡೈರಿಯಿಂದ ಎಷ್ಟು ಲಕ್ಷ ಪಡೆದಿದ್ರು, ಈಗ ನಾನು ಏನ್ ಮಾಡಿದೆ ತಿಳಿದುಕೊಳ್ಳಿ ಎಂದು ಕಿಡಿಕಾರಿದ ಅವರು, ಆಡಳಿತಾಧಿಕಾರಿಗಳ ನೇಮಕ ಪ್ರಕ್ರಿಯೆ ವಿಳಂಬ ಆದಲ್ಲಿ ಚುನಾವಣೆ ವಿಳಂಬ ಆಗಿದೆ, ಈಗ ಪತ್ರಿಕೆ ಮುಂದೆ ಹುರುಳಿಲ್ಲದ ಆರೋಪ ಮಾಡ್ತಿದ್ದಾರೆ ಅಂತ ಗುಡುಗಿದ್ರು. ಈ ಸಂದರ್ಭದಲ್ಲಿ ಮುಖಂಡರಾದ ನರಸಿಂಹಯ್ಯ, ಲೋಕೇಶ್ವರ್, ಯೋಗೇಶ್ ಉಪಸ್ಥಿತರಿದ್ದರು.